ಕಲ್ಲು ಗಣಿಗಾರಿಕೆ ಅನುಮತಿ ವಿರೋಧಿಸಿ ಮಾಯಸಂದ್ರ ಗ್ರಾಮ ಪಂಚಾಯಿತಿ ಮುಂಭಾಗ ತುರುವೇಕೆರೆ, ದೊಡ್ಡಶೆಟ್ಟಿಕೆರೆ ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರುಗಳು ಹಮ್ಮಿಕೊಂಡಿದ್ದ ಪ್ರತಿಭಟನೆಯಲ್ಲಿ ಮಾತನಾಡಿದ ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನನಾಥ ಸ್ವಾಮೀಜಿ, ಗಣಿಗಾರಿಕೆ ಗುರುತಿಸಿರುವ ಪ್ರದೇಶದ ಸಮೀಪವೇ ಇತಿಹಾಸ ಪ್ರಸಿದ್ಧ 12ನೇ ಶತಮಾನದ ಶ್ರೀರಂಗನಾಥ ಸ್ವಾಮಿ ಬೆಟ್ಟ, ಆದಿಚುಂಚನಗಿರಿ ಕ್ಷೇತ್ರ ಮತ್ತು ಜೋಡುಗಟ್ಟೆ ಮಹದೇಶ್ವರ ಸ್ವಾಮಿ ದೇವಾಲಯ ಸೇರಿ ರಾಷ್ಟ್ರೀಯ ಮಟ್ಟದ ನವಿಲು ಧಾಮವಿದ್ದು, ಅನೇಕ ರೈತರು ತಮ್ಮ ಜಮೀನುಗಳಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ ಎಂದರು.
ನಮ್ಮ ಊರಿನಲ್ಲಿ ಅಂದರೆ ಮಾಯಸಂದ್ರದ ಹೋಬಳಿಯಲ್ಲಿರುವಂತಹ ದೊಡ್ಡಶೆಟ್ಟಿಕೆರೆಯಲ್ಲಿ ಹತ್ರದ ತೆಗೆತಿರುವಂತಹ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಅಂತ ಹೇಳಿ ಇಲ್ಲಿ ವಿಶೇಷವಾಗಿ ಧಾರ್ಮಿಕ ಕ್ಷೇತ್ರ ಇದೆ. ಒಂದು ಕಡೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ, ಮತ್ತೊಂದು ದೊಡ್ಡಶೆಟ್ಟಿಕೆರೆಯ ರಂಗನಾಥ ಸ್ವಾಮಿ ಮತ್ತು ಮಹದೇಶ್ವರ ದೇವಸ್ಥಾನಗಳಿರೋದರಿಂದ ಗಣಿಗಾರಿಕೆ ಎಂಬುದೊಂದು ಯಾವ ದೃಷ್ಟಿಯಿಂದ ಮಾಡ್ತಾರೋ, ಯಾರಿಗೆ ಲಾಭ ಆಗೋದಕ್ಕೆ ಮಾಡ್ತಾರೋ ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಆದರೆ ಖಂಡಿತವಾಗಿ ಈ ಭಾಗದಲ್ಲಿ ಮಾಲಿನ್ಯ ಹೆಚ್ಚಾಗ್ತಾ ಇರೋದ್ರಿಂದ ಖಂಡಿತವಾಗಿ ಒಂದು ಕಡೆ ಅವಕಾಶ ಇಲ್ಲ, ಮತ್ತೊಂದು ಕಡೆ ಮಯೂರವನ ಇರೋದ್ರಿಂದ ಭೂಮಿ ಹೆಚ್ಚು ಕಂಪನ ಆಗ್ತಾ ಇರೋದ್ರಿಂದ ನವಿಲುಗಳಿಗೆ, ಮಯೂರಗಳಿಗೆ, ಅದು ಮಯೂರವನ ಅಂತೇಳಿ ರಾಷ್ಟ್ರ ಮಟ್ಟದಲ್ಲಾಗಿದ್ದ ಕಾರಣ ತುಂಬಾ ನವಿಲುಗಳಿಗೆ ತೊಂದರೆ ಆಗ್ತಾ ಇದೆ. ಹಾಗಾಗಿ ಅವುಗಳ ತೊಂದರೆ ಆಗದ ದೃಷ್ಟಿಯಿಂದ ಖಂಡಿತವಾಗಿ ಇಲ್ಲೇನು ಮೈನ್ಸ್ ನಡೆಸಬೇಕು ಅಂತ ಹೊರಟಿದ್ದಾರೆ ಗಣಿಗಾರಿಕೆ, ಅದನ್ನು ನಿಲ್ಲಿಸಲೇಬೇಕು. ಅದು ಊರವರೆಲ್ಲರ ಆಗ್ರಹ ಆಗಿದೆ. ಈಗ ಚೌಧರಿ ಅವರು ಮಾತನಾಡಿದಂಗೆ ಎಲ್ಲ ರೀತಿಯಿಂದಲೂ ಅದು ಖಂಡಿತವಾಗಿ ನಿಲ್ಲಬೇಕು. ಅದು ಜನತೆಗೆ ಮತ್ತು ನಮ್ಮೆಲ್ಲ ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾವು ಭಾವಿಸ್ತೇವೆ. ಖಂಡಿತ ಇದರತ್ತ ಸರ್ಕಾರ ಗಮನ ಹರಿಸಬೇಕು.
ಕಲ್ಲು ಗಣಿಗಾರಿಕೆ ಅನುಮತಿ ನೀಡಿದರೆ ಪರಿಸರದ ನಾಶದ ಜೊತೆಗೆ ಇತಿಹಾಸ ಪ್ರಸಿದ್ಧ ದೇವಾಲಯಗಳು, ರೈತರು, ಗ್ರಾಮಸ್ಥರಿಗೆ ಶಬ್ದ ಮತ್ತು ವಾಯುಮಾಲಿನ್ಯದಿಂದ ತತ್ತರಿಸಲಿದ್ದಾರೆ. ಇದರಿಂದ ಆರೋಗ್ಯಕ್ಕೆ ಮತ್ತು ಜೀವನಕ್ಕೆ ಬಹಳ ತೊಂದರೆಗಳಾಗಲಿದ್ದು, ಕೂಡಲೇ ಸರ್ಕಾರ ಕಲ್ಲು ಗಣಿಗಾರಿಕೆ ಅನುಮತಿ ನೀಡಬಾರದೆಂದು ಆಗ್ರಹಿಸಿದರು. ಗ್ರಾಮಸ್ಥರ ಪರವಾಗಿ ತುರುವೇಕೆರೆ ತಾಲೂಕು ದಂಡಾಧಿಕಾರಿ ಕುಂಜಿ ಅಹಮದ್ ಅವರಿಗೆ ಮನವಿ ಸಲ್ಲಿಸಿದರು. Suresh Babu M, CTV news, Turuvekere.